ನಗರ ಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈಗಾಗಲೇ ಏನು ಅಂಬೇಡ್ಕರ್ ಪುತ್ಥಳಿಯನ್ನ ಸ್ಥಾಪನೆ ಮಾಡಿದ್ದಾರೆ, ಅದಕ್ಕೆ ಕೊಳಕು ಬಟ್ಟೆಯನ್ನ ಸುತ್ತಿ ಯಾರೂ ಕೂಡ ಅದನ್ನ ಆ ಪುತ್ಥಳಿಗೆ ದರ್ಶನ ಮಾಡುವಂತ ರೀತಿಯಲ್ಲಿಲ್ಲ. ಆ, ಎಲ್ರಿಗೂ ಕೂಡ ಈಗ ಕಾಡ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ ಕೊಳಕು ಬಟ್ಟೆ ಸುತ್ತಿರ್ತಕ್ಕಂಥದ್ದು ವಿಚಾರ, ಅದನ್ನ ತೆರವುಗೊಳಿಸ್ಬೇಕು ಅಂತ ನಾನು ಮಾನ್ಯ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಅವ್ರು ಮನ್ಸು ಮಾಡಿದ್ರೆ ಐದು ನಿಮಿಷಗಳ ಕಾಲ ಅಷ್ಟೇ, ಐದು ನಿಮಿಷ ಕೆಲಸ. ಎಲ್ಲ ಸಂಘಟನಾ ಪ್ರಮುಖ ಸಂಘಟಕಾರರನ್ನ ಎಲ್ಲರನ್ನೂ ಕರೆದು ಅವರ ಸಮ್ಮುಖದಲ್ಲಿ ಆ ಬಟ್ಟೆಯನ್ನು ತೆರವುಗೊಳಿಸಿ ಅದಕ್ಕೆ ಸ್ವಲ್ಪ ಪಾಲಿಶ್ ಹಾಕಿ ಒಂದು ಗಾರ್ಲ್ಯಾಂಡ್ ಅನ್ನು ಮಾಡಿದ್ರೆ ಒಂದು ವಿಶೇಷವಾದಂಥ ಗೌರವ, ಕೀರ್ತಿ ಎಲ್ಲವೂ ಕೂಡ ಬರುತ್ತೆ. ಬರೀ ತಾಲೂಕಷ್ಟೇ ಅಲ್ಲ, ಆ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಒಳ್ಳೆ ಒಳ್ಳೆ ಹೆಸರು ಬರುತ್ತೆ. ಅದು ಆ ಒಳ್ಳೆ ಹೆಸರು ಬರಲಿ ಅನ್ನುವಂಥ ವಿಚಾರದಲ್ಲಿ ನಾನು ಹೇಳ್ತೇನೆ. ಬಹುಶಃ ಇವತ್ತು ನಾನು ಇವತ್ತು ನಾಳೆ ನಾಳೆ ಸಂಜೆವರೆಗೂ ಕೂಡ ನಾವು ನೋಡ್ತೇವೆ. ಬುಧವಾರದಿಂದ ನಮ್ಮ ಪಕ್ಷದ ವತಿಯಿಂದ ಇವತ್ತೇನು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸಂಘಟನೆಗಳೆಲ್ಲ ಸೇರಿ, ಆ ಸಂಘಟನೆ ವಿಚಾರವಾಗಿ ನಾವು ಕೂಡ ನಮ್ಮ ಪಕ್ಷದಿಂದ ಬುಧವಾರ ಸಾಂಕೇತಿಕವಾಗಿ ಎಲ್ಲರೂ ಕೂಡ ಸೇರಿ ಅವತ್ತು ಪ್ರತಿಭಟನೆ ಮಾಡುವಂಥದ್ದು. ಅನಂತರ ಪ್ರತಿದಿನ ಒಂದೊಂದು ಗ್ರಾಮ ಪಂಚಾಯತಿಯಿಂದ ನಮ್ಮ ಪಕ್ಷದ ವತಿಯಿಂದ ಅದಕ್ಕೆ ಬೆಂಬಲ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇದು ಇಷ್ಟಕ್ಕೆ ತಾಲೂಕು ಮಟ್ಟಕ್ಕೆ ಸೀಮಿತ ಆಗೋದಿಲ್ಲ, ಇದು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಯಾಕಂದ್ರೆ ವಿರೋಧ ಪಕ್ಷದ ನಾಯಕರು ಇವತ್ತು ಆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ, ಹಾಗಾಗಿ ಆ, ಇಲ್ಲಿರ್ತಕ್ಕಂಥವ್ರಿಗೆ ಯಾಕೆ ಇಲ್ಲ ಅನ್ನುವಂಥ ಪ್ರಶ್ನೆ ಇವೆಲ್ಲ ಕೂಡ ಅನೇಕ ಪ್ರಶ್ನೆಗಳಿದಾವೆ. ಹಾಗಾಗಿ ನಾಳೆ ಸಂಜೆವರೆಗೂ ಕೂಡ ನಮ್ಮ ಮಂತ್ರಿಗಳಿಗೆ ಅವಕಾಶವನ್ನು ಕೊಡ್ತೇವೆ. ಅವ್ರು ಹೋಗಿ ಅವರೆಲ್ಲರೂ ಕೂಡ ಮಾತಾಡಿ ಆ ಕೆಲಸವನ್ನ ಮಾಡಲಿ, ಆ ಕೀರ್ತಿ ಗೌರವ ಬರಲಿ ಅನ್ನುವಂಥದ್ದನ್ನ ಹೇಳುವಂಥದ್ದು. ಮಾಡಿಲ್ಲ ಅಂದ್ರೆ ಹೊಸ ವರ್ಷದ ಒಂದನೇ ತಾರೀಕಲ್ಲಿ ತಾರೀಕಿಂದ ಸಾಂಕೇತಿಕವಾಗಿ ನಮ್ಮ ಪಕ್ಷದಿಂದ ಎಲ್ಲರೂ ಕೂಡ ಭಾಗವಹಿಸ್ತೀವಿ, ಆ ಸಂಘಟನೆಗೆ ಬೆಂಬಲವನ್ನು ಕೊಡ್ತೇವೆ. ಮತ್ತೆ ಅನಂತರ ಮಾರನೇ ದಿನದಿಂದ ನಾವು ಒಂದು ಗುರುತು ಮಾಡ್ತೇವೆ. ಪ್ರತಿಯೊಂದು ಪಂಚಾಯಿತಿಯಿಂದ ಕೂಡ ಇಷ್ಟಿಷ್ಟು ಜನ ಹೋಗಿ ಪ್ರತಿದಿನ ಬೆಂಬಲ ಕೊಡಬೇಕು ಅನ್ನುವಂಥದ್ದನ್ನ ಜವಾಬ್ದಾರಿಯನ್ನು ಕೊಡ್ತೇವೆ. ನಮ್ಮ ಎಲ್ಲ ಮುಖಂಡರು ಕೂಡ ಅಲ್ಲಿ ಹೋಗಿ ಆ ಸಂಘಟನೆಗಳು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದರ ಜೊತೆಯಲ್ಲಿ ಭಾಗವಹಿಸಿ ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ.